Hi friends, Sujata family ವ್ಲಾಗ್ಗೆ ಸ್ವಾಗತ. ನಾವು ಸೊಲ್ಲಾಪುರಕ್ಕೆ ಟ್ರಿಪ್ಪಿಗೆ ಹೋಗಿದ್ವಿ ನೋಡ್ರಿ. ಎಲ್ಲರೂ ನಮ್ಮ ತಮ್ಮನ ಮನೆಯೊಳಗೆ ಕರ್ಕೊಂಡು ಹೋಗಿದ್ರು, ಹೋಗಿದ್ವಿ. ಅಲ್ಲೆಲ್ಲ ದೇವ್ರ ದರ್ಶನಕ್ಕೆ ನೋಡ್ರಿ ಹೊಂಟಿದ್ದೀವಿ. ಅಲ್ಲೆಲ್ಲ ಮೊದಲಿಗೆ ಇದ್ರಾಗ ಲಾಡ್ಜ್ ಒಳಗೆ ಉಳ್ಕೊಂಡಿದ್ವಿ. ಉಳ್ಕೊಂಡಾದ್ಮೇಲೆ ಅಲ್ಲೆಲ್ಲ ನಮ್ಮ ಮೊದಲಿಗೆ ಅವ್ರು ನಮ್ಮ ತಮ್ಮ ತಮ್ಮನ ಹೆಂಡತಿ ಹೋಗಿ ಅಲ್ಲೆಲ್ಲ ಅಕ್ಕಿ ಪೂಜೆ ಕಟ್ಸಿದ್ರು ಅವರು. ಅಕ್ಕಿ ಪೂಜೆ ಸಿದ್ದರಾಮೇಶ್ವರಿಗೆ ಅಲ್ಲೆಲ್ಲ ಹೋಗಿ ಮಾಡಿಸಿದ್ರು. ನಾವು ಹಿಂದಾಗಡೆ ಹೋದ್ವಿ. ಇಲ್ಲೇ ಇವು ಸರಪಣಿ ಹಂಗಿರ್ತು. ಇದನ್ನು ಮನಸ್ಸಿನೊಳಗೆ ಅನ್ಕೊಂಡು ಅಲ್ಲಿ ನಿಂದ್ರಿಸಿದ್ರೆ, ನಿಂತ್ಕೊಂಡ್ರೆ ನಮ್ಮ ಮನಸ್ಸಿನೂ ಆಗ್ತಾವಂತ, ಇಲ್ಲ ಅಂದ್ರೆ ಆಗಲ್ಲ ಅಂತಂದು ಹೇಳ್ತಾರೆ ರೀ. ಇದನ್ನೆಲ್ಲನೂ ಮಾಡಿದ್ವಿ. ಅವು ನಿಲ್ಲಂಗಿಲ್ಲ ರೀ, ನಿಲ್ಲೋದು ಕಡಿಮೆ. ಆದ್ರೂ ನಾವು ನೋಡ್ಕೊಂಡು ನಿಂದ್ರಿಸಿದ್ರೆ ನಿಂದಿರ್ತಾವೆ ನೋಡ್ರಿ ಇವು, ಇಲ್ಲ ಅಂದರೆ ಇಲ್ಲ ನೋಡ್ರಿ. ನಾನು ಮೊದಲಿಗೆ ನಿಂತಿದ್ದಿಲ್ಲ, ಎರಡನೇ ಸಲ ನಿಂತಿತ್ತು. ಆಮೇಲೆ ಅಲ್ಲಿ ಹೊರಗೆ ಈಶ್ವರಂದಿತ್ತು, ಅಲ್ಲಿ ಬುತ್ತಿ ಪೂಜೆ ಕಟ್ಸಿದ್ರು. ಅದ್ರದ್ದು ಒಂದಿಷ್ಟು ವಿಡಿಯೋನ ಫೋಟೋ ನೀವು ಹಾಕೇನಿ. ಸೊ ಸ್ವಲ್ಪ ವಿಡಿಯೋ ಫೋಟೋ ಹಾಕೇನಿ, ಜಾಸ್ತಿ ಹಾಕಿಲ್ಲ. ಇಲ್ಲಿ ಹೋದ ಮೊದ್ಲಿ ಸಲ ಹೋಗಿದ್ವಿ, ಎರಡನೇ ಸರದ್ದು ಇದು ವಿಘ್ನೇಶ್ವರ. ಅಂದ್ರೆ ಸುತ್ತಲೂ ನೀರು, ನಡುವ ಸಿದ್ದರಾಮೇಶ್ವರದ್ದು ಗದ್ದಿಗೆ, ಆಮೇಲೆ ಮಲ್ಲಿಕಾರ್ಜುನಂದು ಇದು ಅದ ರೀ, ಅಲ್ಲಿ ಟೆಂಪಲ್ ಅದ ಈಶ್ವರಂದು, ಅದೆಲ್ಲ ಇತ್ತು. ನಮ್ಮದು ಮನೆಯೊಳಗೆ ಸಿದ್ದರಾಮೇಶ್ವರದ ಸಮಾಧಿಗೆ ಅಲ್ಲಿ ಅವ್ರಿಗೆ ಪೂಜೆ ಮಾಡಿಸೋದು ಅದನ್ನೆಲ್ಲ. ಅಂದ್ರೆ ಎರಡು ಈಶ್ವರ ಅವ ರೀ. ಎರಡು ಈಶ್ವರಗೆ ಅಕ್ಕಿ ಬ್ಯಾಳಿಯಿಂದ ಪೂಜೆ ಮಾಡಿಸಿರ್ತಾರೆ. ಅದನ್ನೆಲ್ಲ ನೀವು ಮುಂದೆ ವಿಡಿಯೋ ಹಾಕೇನಿ ನೋಡ್ರಿ. ಸೀನ್ರಿ ಮಾತ್ರ ಅಲ್ಲಿ ಭಾರಿ ಚಂದ ಇತ್ತು. ಬೆಳಗಿನ ವಾತಾವರಣ ಸೂಪರಾಗಿತ್ತು ನೋಡ್ರಿ. ನಮ್ಗಂತೂ ಭಾರಿ ಇಷ್ಟ ಆಯ್ತು. ಅಲ್ಲೆಲ್ಲ ಗಿಡ ಅವು. ಆಮೇಲೆ ಅಲ್ಲಿ ನಾನು ಈಶ್ವರನ ಮಾಡಿದ್ವಿ. ಅವ್ನು ಈಶ್ವರನ ಬಿಡ್ಬೇಕಂತಂದು ಅಲ್ಲೆಲ್ಲ ನೀರಿತ್ತು, ಅಲ್ಲೆಲ್ಲ ಸುತ್ತಲೂ ನೀರು ಅಂತ ಹೇಳಿದ್ವಲ್ರಿ. ಅಲ್ಲಿ ನೀರೊಳಗೆ ಬಿಡಬೇಕು ಅಂತಂದು ನಾವು ಮೊದ್ಲಿಗೆನ ಮಾಡ್ಕೊಂಡಿದ್ದೆ. ಅಲ್ಲಿ ಪೂಜೆ ಮಾಡ್ಬೇಕು ಅಂತಂದು ಅವನಿಷ್ಟು ಈಶ್ವರನ ತೆಗೆದು ಅಲ್ಲೆಲ್ಲ ಕಲ್ಲು ಮೇಲೆಲ್ಲ ಕಲ್ಲು ತೊಳ್ಕೊಂಡು ಅದನ್ನೆಲ್ಲ ಸರಿ ಮಾಡಿ ಇಟ್ಕೊಂಡಿತ್ತು. ಅಲ್ಲೆಲ್ಲ ಜೋಡಿಸ್ಕೊಂಡು ಇಟ್ಕೊಂಡೇನೆ, ಈಶ್ವರನ ಜೋಡಿಸ್ಕೊಂಡು ಇಟ್ಕೊಂಡು ಅಲ್ಲಿ ಅವಕ್ಕೆ ಪೂಜೆ ಮಾಡಿಸಿದ್ರು. ಅಲ್ಲಿ ಮಂತ್ರ ಶಿವ ಅಷ್ಟೋತ್ರ ಹೇಳಿ ನಮ್ಮ ಮನೆಯವರು ಪೂಜೆ ಮಾಡಿಸಿ ಅಲ್ಲೆಲ್ಲ ನಾನು ಏನೇನು ಇತ್ತು ಎಲ್ಲ ಒಯ್ದಿದ್ವಿ. ಎಲ್ಲನೂ ಪೂಜೆ ಮಾಡಿ ನೀರೊಳಗೆ ಬಿಡಬೇಕಲ್ರಿ, ನೀರೊಳಗೆ ಬಿಟ್ಟಿದ್ವಿ. ಅಂದ್ರೆ ಹುತ್ತದ ಮಣ್ಣಿನಿಂದ ಮಾಡಿತ್ತು ಅವನ್ನ ಮಾಡ್ಕೊಂಡಿದ್ದೆ. ಅವನ್ನೆಲ್ಲ ಮಾಡಿ ಅದು 108 ಆದಮೇಲೆ ಅವ್ನು ನೈವೇದ್ಯ ಮಾಡಿರ್ತೀನಿ. ನೈವೇದ್ಯ ಆದಮೇಲೆ ಅವು ಎಷ್ಟಾಗಿರ್ತಾವೆ ಅದಾಗ ಹೋಗಿ ಬಿಟ್ಟು ಬಂದಿರ್ತೀವಿ. ಅದು ಲಗುನ ಆಗಿತ್ತು ಅಂತಂದು ಹೇಳಿಬಿಟ್ಟು ಬಂದೆ. ಇದನ್ನು ನೋಡ್ರಿ, ನೀರು ಸುತ್ತಲೂ ನೀರು ಅದೆಲ್ಲ ಇತ್ತು. ಅದೆಲ್ಲ ಭಾರಿ ಚಂದ ಇತ್ತು ರೀ ಮಾತ್ರ ನೋಡಲಿಕ್ಕೆ. ಅಲ್ಲೆಲ್ಲ ನೋಡಿರಿ ಪೂಜೆನ ಒಂದೊಂದು ಒಂದೊಂದು ನನ್ನ ಸಣ್ಣ ಮಗಳು, ನಮ್ಮ ತಮ್ಮನ ಮಗಳು ಅವರೆಲ್ಲರೂ ಜೋಡಿಸಿದ್ರು ಅವನ್ನೆಲ್ಲನೂ ಒಂದೊಂದು ಒಂದೊಂದು ಚೆಂದಾಗಿ. ಅಂದ್ರೆ ಸಣ್ಣ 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 ಸಣ್ಣನು ಭಾಳ ಇದ್ವು ಅವು. ಇಷ್ಟು ಮಾಡಿತ್ತು. ಮೊದ್ಲಿಗೆ ಅರ್ಶಿನ ಕುಂಕುಮ ಅಲ್ಲೇ ನೀರು ತೊಗೊಂಡೆಲ್ಲ ಒಯ್ದಿದ್ದೆ. ಗೆಜ್ಜೆ ವಸ್ತ್ರ ಹೂವು ಇಷ್ಟು ಎಲ್ಲ ಒಯ್ದಿತ್ತು. ಅಲ್ಲೇ ಪೂಜೆ ಮಾಡಿದ್ವಿ ಮೊದ್ಲಿಗೆನ. ಅದು ಇದಾಗ್ತಾ ನಮ್ಮ ಮನೆಯವ್ರು ಪೂಜೆ ಮಾಡಿಸಿದ್ರು. ಚಂದ ಆತು ಎಲ್ಲನೂ, ನಮಗೆ ಮಾತ್ರ ಖುಷಿ ಆತು. ದೇವ್ರದ್ದು ಇದ್ರೊಳಗನ ಮಾಡ್ಕೊಂಡು ಎಲ್ಲೆಲ್ಲನೂ ಇದು ಹೋಗಿ ಬಿಟ್ಟು ಬರ್ಬೇಕಲ್ಲ ಅಂತಂದು ಹೇಳಿ. ಬೆಳಗ್ಗಿನ ವಾತಾವರಣ ಎಲ್ಲ ಬೆಳಗ್ಗೆ 8ನ 8 ಗಂಟೆ ಆಗಿತ್ತು ನೋಡ್ರಿ ನಾ ಅಲ್ಲೆಲ್ಲಾನು ಪೂಜೆದು ಮಾಡಿ ಮುಗಿಸ್ದಾಗ. ಇಲ್ಲಿದೆಲ್ಲ ಮುಗಿಸ್ಕೊಂಡು ಆ ಕಡೆ ಹೋಗಿದ್ವಿಲ್ಲ, ಅಲ್ಲಿ ಇದ್ರದ್ದು ರಾಮೇಶ್ವರ ಗದ್ಗಿಗೆ ಅಲ್ಲೆಲ್ಲ ಅಕ್ಕಿ ಪೂಜೆ ಅದು ಅಲ್ಲೆಲ್ಲಾನು ಇಲ್ಲಿ ಮುಗಿಸ್ಕೊಂಡು ಹೋಗಿದ್ವಿ. ನೀರು ನೋಡ್ರಿ ಎಷ್ಟು ಚಲೋ ಇತ್ತಂದ್ರೆ, ನಾವು ಮೊದ್ಲಿನ ಸಲ ಹೋದಾಗ ಸ್ವಲ್ಪ ಭಾಳ ಇತ್ತು, ಈಗ ಒಂದು ಮೆಟ್ಲ ಕಡಿಮೆ ಇತ್ತು ನೀರು. ಬಿಸಿಲೆಲ್ಲ ಬ್ಯಾಸ್ಗೆಗೆ ಸ್ವಲ್ಪ ಕಡಿಮೆ ಆಗಿತ್ತು ನೀರು, ಅಂದರೂ ತಂಪಿತ್ತು. ಅಲ್ಲೇ ಪೂಜೆ ಮಾಡಿಸಿ ಗೆಜ್ಜೆ ವಸ್ತ್ರ ಅರ್ಶಿನ ಕುಂಕುಮ ಏರ್ಸಿದೆ, ಗೆಜ್ಜೆ ವಸ್ತ್ರ ಏರ್ಸಿತ್ತು, ಆಮೇಲೆ ಹೂ ಏರ್ಸಿದ್ವಿ, ಅವನ್ನೆಲ್ಲನೂ ಮಾಡಿದ್ವಿ. ಇದನ್ನು ನಾವೊಂದು ಸಂಕಲ್ಪ ಮಾಡ್ಕೊಂಡಿದ್ದೆ, ನಾನು ಸಂಕಲ್ಪ ಮಾಡಿ ಮಾಡಿದ್ದೆ. ಅಂದ್ರೆ ಈ ಶಿವರಾತ್ರಿ ದಿನ ಮಾತ್ರ 108 ಈಶ್ವರನ ಮಾಡಿರ್ತೇನೆ ರೀ ನಾ. ವರ್ಷ ಭಾಳ ವರ್ಷ ಆತು ನಾ ಮಾಡ್ಲಿಕತ್ತು, ಈಗ ಒಂದು 10-15 ವರ್ಷ ಆತನ್ರಿ ಮಾಡ್ಲಿಕತ್ತು ನಾನು. ಅದನ್ನು ಹೋಗಿ ಬಿಟ್ಟಿರ್ತಿದ್ದೆ ಬೇರೆ ಬೇರೆ ಕಡೆ ಎಲ್ಲಾದ್ರೂ. ಇದು ಇಲ್ಲೇ ನಾವು ಬಂದಿದ್ದೇವೆ ಅಂತಂದು ಇದನ್ನು ಮಾಡಿದ್ವಿ. ಆಮೇಲೆ ಇದನ್ನು ಮಾಡಿಕೊಂಡು ನೈವೇದ್ಯ ಅಲ್ಲೇ ಒಂದು ಹಣ್ಣನ್ನು ಏನೋ ಸಕ್ಕರೆ ನೈವೇದ್ಯ ಹೋಯ್ತು, ಕಲ್ ಸಕ್ಕರೆ ನೈವೇದ್ಯ ಮಾಡಿತ್ತು. ಅಲ್ಲಿ ಮಾಡಿ ಗಂಗಾಗ ಪೂಜಾ ಅಂತಂದು ಹೇಳಿ ಅಲ್ಲಿ ಅರ್ಶಿನ ಕುಂಕುಮ ಅಲ್ಲೆಲ್ಲ ಏರಿಸಿ ಅಲ್ಲಿ ಪೂಜೆ ಮಾಡಿ, ಅಲ್ಲೇ ಉಳ್ದದ್ದೇನು ಹಾಕೋದು ಬೇಡ ಅಂತಂದು ಹೇಳಿ ಅಷ್ಟು ಅರ್ಶಿನ ಕುಂಕುಮ ಸ್ವಲ್ಪ ಅಷ್ಟು ಹಾಕಿದ್ವಿ. ಅಕ್ಷತೆ ಅವನ್ನೆಲ್ಲ ಹಾಕಿ ಪೂಜೆ ಮಾಡಿದ್ವಿ. ಮುಗಿಸ್ಕೊಂಡು ಆಮೇಲೆ ಬತ್ತಿ ದೀಪ ಅದನ್ನೆಲ್ಲ ಹಚ್ಬೇಕು ಅಂತಂದು ಹೇಳಿ ಅಲ್ಲೇ ದೀಪನ ಹಚ್ಚಿ ಅಲ್ಲೇ ಇದನ್ನು ಮಾಡ್ಕೊಂಡ್ವಿ. ಆಮೇಲೆ ಇದ್ರೊಳಗೆ ರೀ ನದಿ ಇದು ನೀರಿತ್ತಲ್ಲ, ಅಲ್ಲಿ ನೀರೊಳಗೆ ದೀಪ ಬಿಟ್ಟಿರಿ. ಅಲ್ಲಿ ಎಲ್ಲಿ ಎದ್ರಾಗ ಬಿಡಬೇಕು ಅಂದ್ಕೊಂಡಿದ್ದೆ. ಅಲ್ಲೇ ನಮ್ಮ ತಮ್ಮನ ಮಗ ತೊಗೊಂಬಂದಿದ್ದೆ, ಎಲೆ ತೊಗೊಂಬಂದ. ಅಲ್ಲಿ ಆ ಎಲೆ ಒಳಗೆ ಸಣ್ಣ ದನ್ನಿ ಮಾಡ್ದಂಗೆ ಮಾಡಿ ನೋಡ್ರಿ ಅಲ್ಲಿ ಅದ್ರೊಳಗೆ ಬಿಟ್ಟೆ. ಅದು ಮಾತ್ರ ಎಷ್ಟು ನಿಧಾನ ರೀತಿಯಿಂದ ಹೋತ್ರಿ. ಒಂದು ಸ್ವಲ್ಪ ಹೊತ್ತು ಹೋಗಿ ಅಲ್ಲೆಲ್ಲ ಮುಗಿಸ್ಕೊಂಡು ಕೈ ಮುಗಿದು ಈ ಕಡೆ ಬಂದ್ವಿ. ಇದು ನೋಡ್ರಿ ಸಿದ್ದರಾಮೇಶ್ವರ ಗದ್ದಿಗೆ. ಈ ಥರ ಎಲ್ಲ ನೋಡ್ರಿ ಅಕ್ಕಿ ಪೂಜಾ ಅಂತಂದು ಹೇಳಿ ಕಟ್ಟಿರ್ತಾರೆ ಇವರು. ಇದಕ್ಕೆ ಎಷ್ಟೋಕೊಂದು ಅಕ್ಕಿ, ಒಂದು 50 ಕೆಜಿ ಅಕ್ಕಿ ಬೇಕು ನೋಡ್ರಿ ಇಲ್ಲಿ ಪೂಜೆ ಕಟ್ಸಿದ್ರೆ. ಕಟ್ಸಿ ಭಾರಿ ಚಂದ ಮಾಡಿರ್ತಾರೆ ರೀ ಅವನ್ನ. ಒಂದು ಸ್ವಲ್ಪ ಹಸಿ ಮಾಡ್ಕೊಂಡು ಕಟ್ಸಿರ್ತಾರೆ, ನಿಂದಿರ್ಬೇಕಲ್ಲ ಅವು ಅಕ್ಕಿ ಎಲ್ಲನೂ. ಆಮೇಲೆ ಅವಕ್ಕೆ ಅಲಂಕಾರಕ್ಕೆ ಚೆನ್ನಾಗಿ ಬೇಳೆ, ತೊಗರಿ ಬೇಳೆ ಅವನ್ನೆಲ್ಲ ಚಂದ ಅಲಂಕಾರ ಮಾಡಿರ್ತಾರೆ, ಕಡ್ಲೆ ಬೇಳೆ ಅವನ್ನೆಲ್ಲನೂ. ಇದು ಕೊನೆ ತನಕನೂ ನೋಡ್ರಿ, ಇದೆಲ್ಲ ಒಂದು ಎರಡು ತಾಸು ಬೇಕು ನೋಡ್ರಿ ಇದು ಪೂಜೆ ಆಗಲಿಕ್ಕೆ. ಮಾಡಿ ಅದ್ರ ಮೇಲೆ ಅವರು ಮೂರ್ತಿ ಇಟ್ಟಿರ್ತಾರೆ ರೀ ಅವರು ಸಿದ್ದರಾಮೇಶ್ವರದ್ದು ಇದ್ರು ಅವಲ್ಲ ಅವನ್ನೆಲ್ಲಾನು. ಇಲ್ಲವ ನೋಡ್ರಿ ಅವನ್ನೆಲ್ಲ ಕಾಣಿಸ್ಲಿಕ್ಕತ್ತದಲ್ಲ, ಸ್ವಲ್ಪ ಇದರಿಂದ ಮಾಡ್ಲಿಕತ್ತೀನಿ, ನಿಮಗೆ ಕಣ್ಣು ಕಾಣಿಸ್ತದ ಇಲ್ಲ ಗೊತ್ತಿಲ್ಲ. ಅಂದರೂ ದೂರಿಂದ ಅಂದ್ರೆ ಇದು ಎತ್ತರದ ರೀ ಇದು, ನಾವು ಕೆಳಗಡೆ ಇದ್ವಿ. ಇವು ಅಕ್ಕಿ ನೋಡ್ರಿ, ಇವು ತೊಗರಿ ಬ್ಯಾಳಿ, ಚೆನ್ನಾಗಿ ಬ್ಯಾಳಿ, ಇವನ್ನ ಅಲಂಕಾರಕ್ಕೆ ಚಂದಕ್ಕೆ ಮಾಡಿರ್ತಾರೆ ರೀ ಅವನ್ನ. ಲಾಸ್ಟಿಗೆ ಈ ಥರ ಅದ ನೋಡ್ರಿ ಇವ್ರದ್ದು ಸಿದ್ದರಾಮೇಶ್ವರದ್ದು. ಇವರು ನಮ್ಮ ಮನೆ ದೇವರು. ಆಮೇಲೆ ನಾವು ಪುಲ್ಗಾಮ್ಗೆ ಹೋಗಿದ್ವಿ ರೀ, ಅಲ್ಲೆಲ್ಲ ಶಾಪಿಂಗಿಗೆ ಅಂತಂದು ಪುಲ್ಗಾಮ್ಗೆ ಹೋಗೋಣ ಅಂತಂದು ಅಲ್ಲೆಲ್ಲ ಹೋದ್ವಿ. ಇವೆಲ್ಲ ಬ್ಯಾಗು ಇವರೆಲ್ಲ ಎಷ್ಟು ಚೀಪ್ ಅವ ರೀ ಅಲ್ಲೆಲ್ಲ. ನಾವು ಪುಲ್ಗಾಮ್ ಒಳಗೆ ನೀವು ಸೊಲ್ಲಾಪುರಕ್ಕೆ ಹೋದ್ರೆ ಪುಲ್ಗಾಮ್ಗೆ ಹೋಗಿ ನೀವೆಲ್ಲ ಶಾಪಿಂಗ್ ಮಾಡ್ಬೇಕು ನೋಡ್ರಿ. ಅಲ್ಲೆಲ್ಲ ಎಲ್ಲಾನು ಶಾಪಿಂಗ್ ಚಲೋ ಅವ, ಬಟ್ಟೆ ಮಾತ್ರ ಚಲೋ ಇರ್ತಾವೆ ನಿಮ್ಗೆ. ಚಾದ್ರ ಹೊತ್ಕೊಂಡು ಬೆಡ್ಶೀಟು, ಟಾವೆಲ್ಲು, ಬ್ಯಾಗು ಗಿಫ್ಟ್ ಕೊಡ್ಲಿಕ್ಕೆ ಸಹ ನಿಮಗೆ ಬ್ಯಾಗ್ ಸಹ ಇವು ನೋಡ್ರಿದ. ಇವೆಲ್ಲ ಕಡಿಮೆ ಕಡಿಮೆ ರೇಟ್ ಒಳಗಿದ್ದು. ನಾವೇನು ತೊಗೊಳ್ಳಿಲ್ಲ, ಒಂದು ಬ್ಯಾಗ್ ನಮ್ಮ ಅಮ್ಮ ಅಷ್ಟೇ ತೊಗೊಂಡ್ರು, ನಾವೇನು ತೊಗೊಳಿಕ್ಕೆ ಹೋಗಲಿಲ್ಲ. ಕಡಿಮೆ ರೇಟ್ ಒಳಗೆ ನಿಮ್ಗೆ ಎಷ್ಟು ಬೇಕು ಅಷ್ಟು ಸಿಗ್ತಾವೆ. ನೀವು ಸಣ್ಣ ಸಣ್ಣ ಬ್ಯಾಗ್ ಆದ್ರೂ ಅಥವಾ ದೊಡ್ಡ ಬ್ಯಾಗ್ ಆದ್ರೂ ನೀವು ಗಿಫ್ಟ್ ಕೊಡ್ಲಿಕ್ಕೆ ಬರ್ತಾವು, ಅದನ್ನೆಲ್ಲನೇ ತೊಗೋಬೋದು. ನಾವು ಅಲ್ಲೊಂದಿಷ್ಟು ಏನೋ ತೊಗೊಂಡು ಆಮೇಲೆ ಇದ್ರಿಗೆ ಒಂದು ಸಾರಿ ಅಂಗಡಿ ಇತ್ತು ರೀ ಅಲ್ಲಿ. ಮೇನ್ ಅಂದ್ರೆ ನನ್ಗೆ ಇಲ್ಲಿಗೆ ಬರಬೇಕಾಗಿತ್ತು, ಇಲ್ಲಿ ತೊಗೊಂಡೆ. ಅಲ್ಲಿ ಏನೂ ಜಾಸ್ತಿ ತೊಗೊಳ್ಳಿಲ್ಲ, ಇಲ್ಲೇ ಸೀರೆ ತೊಗೋಬೇಕಾಗಿತ್ತು ಅಂತ ನನ್ನ ದೊಡ್ಡ ಮಗಳಿಗೆ ಸೀರೆ ಬೇಕಾಗಿತ್ತು, ಪೈಠಾಣಿ ಸೀರೆ ಸಿಲ್ಕ್. ಅದಕ್ಕೆ ಅಲ್ಲಿ ಬಂದಿದ್ವಿ. ನಾನು ಒಂದು ತೊಗೊಂಡೆ, ಆಕಿನೂ ತೊಗೊಂಡ್ವಿ. ತೋರಿಸ್ತೀನಿ ನಿಮಗೆ ಯಾವ ರೀತಿ ಸೀರೆ ಇತ್ತಂದ್ರೆ ಸೂಪರ್ ಇತ್ತು, ಹೊಸ ನಮ್ನಿದಿತ್ತು. ನಾವು ನೋಡಿದ್ವಿ ಸೀರೆ ಭಾಳ ನೋಡಿದ್ವಿ, ಕಲರು ನಮಗೆ ಯಾಕೋ ಮೊದಲಿಗೆ ಇದಾಗಲಿಲ್ಲ, ಆಮೇಲೆ ತೊಗೋತಾ ಬಂದ್ವಿ ನೋಡಿರಿ. ಇದು ಪೈಠಾಣಿದು ಒಂದಿಷ್ಟು ಸೀರೆ ತೋರಿಸಿದ್ರು ನಮ್ಗೆ ತೊಗೋಬೇಕು ಅಂತಂದು. ಕಲರ್ ಇನ್ನೂ ಒಂದಿಷ್ಟು ಕಲರ್ ನಮ್ಗೆ ಯಾಕೋ ಇಷ್ಟ ಆಗಲಿಲ್ಲ. ಆಮೇಲೆ ತೆಗೆದು ತೆಗೆದು ತೋರಿಸಿದ್ರು, ಅದ್ರೊಳಗೆ ಆರಿಸಿ ನೋಡಿ ತೊಗೊಂಡ್ವಿ. ಇದು ಚಂದ್ರಹಾರ ಪೈಠಾಣಿ ಸಿಲ್ಕ್ ಅಂತ್ರಿ ಇದು. ಇದು ಒಂದಿತ್ತು. ರೇಟು ನಾವು ತೊಗೊಂಡಂಗೆ ಎಲ್ಲನೂ ನೋಡಿರಿ, ನಾವು ಭಾಳ ರೇಟಿಂದೇನು ತೊಗೊಳ್ಳಿಲ್ಲ. ಇದು ಚಂದ್ರಹಾರ ಪೈಠಾಣಿ ಸಿಲ್ಕ್ ಅಂದ್ರೆ ಇದನ್ನು ಒಂದು, ಇದನ್ನು ನಾ ತೊಗೊಂಡಿದ್ದೆ ನೋಡಿರಿ. ಇದು ಸೀರೆನ ನಾ ತೊಗೊಂಡಿದ್ದು. ಇದನ್ನೊಂದು ಸೀರೆ ತೊಗೊಂಡೆ ಪೈಠಾಣಿ ಸಿಲ್ಕ, ಇದು ಮಾತ್ರ ಚಲೋ ಅದ ರೀ. ಇದನ್ನೊಂದು ತೊಗೊಂಡ್ವಿ. ಆಮೇಲೆ ನನ್ನ ಮಗಳು ಈಗ ಟ್ರೆಂಡಿಂಗ್ ಹೊಸದಾಗಿ ಬಂದದ ಅಂತ ಹೇಳಿದ್ಲು ನೋಡ್ರಿ. ಇದು ನೋಡ್ರಿ, ಇದು ಒಂದು ಕಲಂಕಾರಿ ಬಾಂಧಣಿ ಸಿಲ್ಕ್, ಬಾಂಧಣಿ ಪೈಠಾಣಿ ಸಿಲ್ಕ್ ಅಂತ ನೋಡ್ರಿ.
ಕಲಂಕಾರಿ ಬಾಂಧನಿ. ಬಾಂಧನಿ.
ಅದನ್ನು ಆಕಿ ತೊಗೊಂಡ್ಲು. ಅದನ್ನು ಇದಲ್ಲ, ಇದು ಒಂದು ನೋಡಿದ್ವಿ, ಇದು ಯಾಕೋ ಆಕಿಗೆ ಮೊದ್ಲಿಗೆ ತೊಗೊಂಡ್ಲು, ಆಮೇಲೆ ಮತ್ತೆ ಬ್ಯಾಡ ಅಂದ್ಲು. ಅದನ್ನು ಒಂದು ಆಮೇಲೆ ತೊಗೊಂಡ್ಲು ಬಿಡ್ರಿ, ಲಾಸ್ಟಿಗೆ ಎರಡು ತೊಗೊಂಡ್ಲಕ್ಕಿ. ಇದು ನೋಡ್ರಿ, ಇದೇ ಸೀರೆನ ನೋಡ್ರಿ, ಹೊಸ ಡಿಸೈನ್ ಅಂತ ಕಲಂಕಾರಿ ಬಾಂಧಣಿ ಪೈಠಾಣಿ ಸಿಲ್ಕ್ ಅಂತ್ರಿ ಇದೇನ. ಈ ಸೀರೆ ತೊಗೊಂಡ್ಲ, ಮಸ್ತ್ ಅದ ರೀ ಇದು. ಒಟ್ಟು ಹಗುರ ಅಂದ್ರದ ಮೈ ಒಳಗೆ ಸಾಫ್ಟ್ ಅದ ರೀ, ಒಳಗಿಂದ ಡಿಸೈನ್ಸ್ ಅದೆಲ್ಲ ಬಾರ್ಡ್ರ್ ಅಷ್ಟು ದಪ್ಪದ, ಅವನ್ನೆಲ್ಲ ತೊಗೊಂಡ್ವಿ. ಆಮೇಲೆ ರೂಮ್ ಮಾಡಿದ್ವಲ್ಲ, ರೂಮಿಗೆ ಬಂದು ಅಲ್ಲೆಲ್ಲ ವಡಾಪಾವ್ ಫೇಮಸ್ ಅಂತಂದು ವಡಾಪಾವು, ಆಮೇಲೆ ಢೋಕ್ಳಾ ಅವು ಏನೋ ಎಲ್ಲ ತಂದಿದ್ರು. ತಿನ್ಲಿಕತ್ತಾರ ನೋಡ್ರಿ ಹುಡುಗರೆಲ್ಲ, ಎಂಜಾಯ್ ಮಾಡ್ಲತ್ತಾರ. ನಮಗೇನು ನನಗೆ ಇಷ್ಟ ಆಗಲಿಲ್ಲ, ನಾನು ಅವರೆಲ್ಲ ತಿಂದ್ರೆ ನಾನು ಢೋಕ್ಳಾ ತೊಗೊಂಡೆ. ನಾನು ನಮ್ಮಮ್ಮ ಢೋಕ್ಳಾ ಆಮೇಲೆ ಸಮೋಸ ತಿಂದು, ಅವರು ಇನ್ನೂ ಕಚೋರಿ ವಡಾಪಾವು, ಅವರೆಲ್ಲರೂ ವಡಾಪಾವು ಇಷ್ಟ ಅಂತಂದು ನೋಡ್ರಿ. ವಡಾಪಾವು ಮಾತ್ರ ಸೂಪರಾಗಿರ್ತದೆ, ಫೇಮಸ್ ರೀ ಅದರೆಲ್ಲ. ಅದ್ರೊಳಗೆ ವಡ ಹಾಕಿರ್ತಾರೆ ನೋಡ್ರಿ, ಶೇಂಗಾ ಚಟ್ನಿ ಪುಡಿ ವಡ ಹಾಕಿ ಮಾಡಿರ್ತಾರೆ. ನನ್ನ ಸಣ್ಣ ಮಗಳಿಗೆ ಮಾತ್ರ ಭಾರಿ ಇಷ್ಟ ವಡಾಪಾವು ಅಂದ್ರೆ. ಅವಳು ತಿಂದ್ಲು, ದೊಡ್ಡವಳು ತಿಂದ್ಲು, ಆದ್ರೆ ಸಣ್ಣ ಮಗಳಿಗೆ ಇಷ್ಟ ಆಯಿತು ಅಂತಂದು ಅವಳು ಎರಡೆರಡು ತೊಗೊಂಡು ತಿಂದ್ಲು. ನನಗೊಂದೇ ಇಷ್ಟ ಆಗಲಿಲ್ಲ, ಉಳ್ದೋರೆಲ್ಲ ತಿಂದರು. ಅಲ್ಲೆಲ್ಲ ಕುತ್ಕೊಂಡು ತಿಂದು ಲಾಸ್ಟಿಗೆ ಮತ್ತೆ ಟ್ರೈನ್ ಇತ್ತು, ಟ್ರೈನಿಗೆ ಬಂದು ಹತ್ತಿ ಕುತ್ಕೊಂಡೆ ನೋಡ್ರಿ. ಟ್ರೈನ್ ಒಳಗೆ ಈಗ ನಮ್ಮ ತಮ್ಮನ ಹೆಂಡ್ತಿ ಅಲ್ಲೆಲ್ಲ ಗಿರ್ಮಿಟ್ಟಿದೆಲ್ಲ ಮಾಡ್ಕೊಂಬಂದಿದ್ಲು ರೀ. ಮಸಾಲೆನ ಮನೆಯೊಳಗೆ ರೆಡಿ ಮಾಡ್ಕೊಂಬಂದಿದ್ಲು. ಹಿಂದಿನ ದಿವಸನ ಗಿರ್ಮಿಟ್ಟಿ ಕಲಸಿದ್ಲು, ಶೇಂಗಾದ ಕಾಳು ಕರ್ಕೊಂಬಂದಿದ್ಲು, ಉಳ್ಳಾಗಡ್ಡಿ ಟೊಮೆಟೊ ಎಲ್ಲ ಕಟ್ ಮಾಡ್ಕೊಂಡು ತೊಗೊಂಬಂದಿದ್ಲು, ಚಾಕು ಅದನ್ನೆಲ್ಲ ರೆಡಿ ಮಾಡ್ಕೊಂಬಂದಿದ್ಲು ನೋಡ್ರಿ. ಅದನ್ನ ಹೇಳಿದ್ನಲ್ಲ ಗಿರ್ಮಿಟ್ಟಿದು ಇಷ್ಟು ರೆಡಿ ಮಾಡ್ಕೊಂಬಂದಿದ್ಲು ರೀ ಮನೆ ಒಳಗನೆ ಎಲ್ಲಾನು.
ನನ್ಗಲ್ಲ ನೀ ಗೊತ್ತದ, ನೀ ಹೋದಾಗೆಲ್ಲ ಚಲೋತ್ನಂಗ ತಿಂದಿರ್ತಿ.
ನಾವು ಇಲ್ಲಿ ಕಟ್ ಮಾಡಿ ಅದನ್ನೆಲ್ಲ ಹಾಕ್ಕೊಂಡು ತಿಂದೀವಿ ರೀ. ಇದನ್ನೆಲ್ಲ ರುಚಿಯಾಗಿತ್ತು ನೋಡ್ರಿ. ಅಲ್ಲಿ ಹೊರಗಿಂದ ತೊಗೊಳೋದು ಬೇಡ ಅಂತಂದಿದ್ವಿ.
ಏನದು?
ವಿಡಿಯೋ ಮಾತ್ರ ಕೊನೆ ತನಕ ನೋಡಿ ಸಬ್ಸ್ಕ್ರೈಬ್ ಆಗಿರಿ. ನನಗೆ thank you, share ಮಾಡಿರಿ. Thank you friend.